ಪ್ರಥಮದಲ್ಲಿ ಆದಿಶಕ್ತಿ ಉಡಚೇಶ್ವರಿ ಮಾತೆಯ ಪಾದಕಮಲಗಳಿಗೆ ಎನ್ನ ಶಿರಮಣಿದು, ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ಸ್ವರಮಾಂತ್ರಿಕ, ಉತ್ತರ ಕರ್ನಾಟಕದ ಖ್ಯಾತ ಭಜನಾ ಸಾಹಿತಿಗಳು, ಕವಿಗಳು ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರುವಂತಹ ಸನ್ಮಾನ್ಯ ಶ್ರೀ ರಮೇಶ್ ತಂಬೂರ್ ಗುರುಗಳ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ಶ್ರೀ ಉಡಚೇಶ್ವರಿ ಭಜನಾ ಸಂಘದ ವತಿಯಿಂದ ಎಲ್ಲರೂ ಹಮ್ಮಿಕೊಂಡು ಈ ಒಂದು ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಶ್ರೀ ಉಡಚೇಶ್ವರಿ ಭಜನಾ ಸಂಘದ ಎಲ್ಲ ಆ, ಸದಸ್ಯರಿಂದ ಹಾಗೂ ಕೂಬಿಹಾಳ ಗ್ರಾಮದ ಗುರು ಹಿರಿಯರು, ಯುವಕರು ಎಲ್ಲರ ಪರವಾಗಿ ಕೂಡ ಹಾಗೂ ಶ್ರೀ ಉಡಚೇಶ್ವರಿ ಭಜನಾ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ ಪರಶುರಾಮ್ ಚಲವಾದಿ ಹಾಗೂ ಗೌರವ ಅಧ್ಯಕ್ಷರಾಗಿರುವಂತಹ ಬಸಪ್ಪ ತಿಪ್ಪಕ್ನವರ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ದೇವೇಂದ್ರಪ್ಪ ಕುರುವಳ್ಳಿ ಹಾಗೂ ಖಜಾಂಚಿ ಆಗಿರುವಂಥ ಮಲ್ಲೇಶ್ ಜಕ್ಕಮ್ನವರ್ ಹಾಗೂ ಸಾಂಸ್ಕೃತಿಕ ಕ್ರೀಡಾ ಕಾರ್ಯದರ್ಶಿ ಆಗಿರುವಂಥ ನಾಗರಾಜ್ ತಿಪ್ಪಕ್ನವರ್ ಹಾಗೂ ಎಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಎಲ್ಲ ಸದಸ್ಯರ ಪರವಾಗಿ ಮತ್ತೊಮ್ಮೆ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ. ಯಾವುದೇ ಒಬ್ಬ ಶಿಷ್ಯ ಸಮಾಜದಲ್ಲಿ ತಲೆ ಎತ್ತಿ ಬದುಕಬೇಕಂತಂದ್ರೆ ಗುರುವಿನ ಕೃಪೆ, ಗುರುವಿನ ಆಶೀರ್ವಾದ ಬೇಕಾಗ್ತದೆ. ಅದಕ್ಕಾಗಿ ಈ ದ್ರೋಣಾಚಾರ್ಯ ಏಕಲವ್ಯರ ಸಂಬಂಧ ಆಗಿರ್ಬೋದು, ಅರ್ಜುನನ ಮತ್ತು ದ್ರೋಣಾಚಾರ್ಯರ ಸಂಬಂಧಗಳಾಗಿರ್ಬೋದು, ಪರಶುರಾಮ ಕರ್ಣರಂತ ಶಿಷ್ಯರು ಏನಂತಂದ್ರೆ ಗುರುಗಳ ಕೀರ್ತಿಯನ್ನ ಬೆಳಗಿಸ್ತಕ್ಕಂಥ ಇತಿಹಾಸದ ಪುಟದಲ್ಲಿ ನಾವು ನೋಡ್ತೀವಿ. ಇವತ್ತು ಹಂಚನಾಳ ಗುರುಗಳು ನಮ್ಮ ಉಡಚೇಶ್ವರಿ ದೇವಸ್ಥಾನದಲ್ಲಿ ಭಜನೆಯನ್ನು ಕಲಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿರತಕ್ಕಂಥ ವಿಷಯ. ಇವತ್ತು ಆ ಗುರುಗಳು ನಮಗೆ ಒಂದು ವಿದ್ಯಾದಾರಿ ಆಗಿರ್ಬೋದು ಹಾಗೂ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ನಮ್ಮ ಶಿಷ್ಯ ಬಳಗಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತನ್ನು ಹೇಳಿ, ನಾವೆಲ್ಲರೂ ಗುರುವಿನ ಕೃಪೆಗೆ ಪಾತ್ರರಾಗಿ ಮುಂದಿನ ದಿನಮಾನಗಳಲ್ಲಿ ಆ, ಅವರ ಶಿಷ್ಯರಾಗಿ ಹಾಗೂ ಅವರಲ್ಲಿ ಕಲಿತಕ್ಕಂಥ ವಿದ್ಯೆಯಿಂದ ನಾವು ಕೂಡ ಪಾವನರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.